ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 104ರ PROMO. ಈಗ ಸನ್ನಿಧಿ ಸೊಸೆಯಾಗಿ ತನ್ನ ಕರ್ತವ್ಯವನ್ನು ಚಾಚೂ ತಪ್ಪದೆ ಮಾಡುತ್ತಿದ್ದಳು. ಎಂದಿನಂತೆ ಇಂದು ಬೆಳಗ್ಗೆ ಕೂಡ ಎಲ್ಲ ಕೆಲಸಗಳನ್ನು ಮಾಡಿಕೊಟ್ಟಿದ್ದಳು ಸನ್ನಿಧಿ. ಅವನಿಗೆ ಇಂದು ಕಪ್ಪು ಪ್ಯಾಂಟ್ ಮತ್ತು ಕಪ್ಪು ಮತ್ತು ಬಿಳಿ ಬಣ್ಣದ ಚೆಕ್ಸ್ಗಳಿದ್ದ ತುಂಬು ತೋಳಿನ ಶರ್ಟ್ ತೆಗೆದಿಟ್ಟಿದ್ದಳು ಸನ್ನಿಧಿ. ಕಪ್ಪು ಡ್ರೆಸ್ನಲ್ಲಿ ಮಿಂಚುತ್ತಿದ್ದ ಅವನನ್ನು ನೋಡಿ ಅವಳ ಕಣ್ಣುಗಳು ಮಿನುಗಿದ್ದವು. ಅವನು ಬ್ಲ್ಯಾಕ್ ಶೂಸ್ಗಳನ್ನು ಹಾಕಿಕೊಳ್ಳಲು ಬಂದಾಗ ಅವನಿಗೆ ತನ್ನ ಶೂಸ್ಗಳನ್ನು ಯಾರೋ ಪಾಲಿಶ್ ಮಾಡಿಟ್ಟಿದ್ದಾರೆಂದು ಅರಿವಾಗಿ ಅಸಹನೆಯಿಂದಲೇ ಸನ್ನಿಧಿಯತ್ತ ತಿರುಗಿ ಪ್ರಶ್ನಿಸಿದ್ದ, ನನ್ನ ಶೂಸ್ ಯಾಕೆ ಮುಟ್ತೀಯ ಸಾನು? ವೇದಾಂತ್ ನವಿರಾಗಿ ಆಕ್ಷೇಪಣೆ ಮಾಡಿದ್ದ. ಯಾಕೆ ನಾನದನ್ನು ಮುಟ್ಬಾರ್ದು? ಹಾಗಂತ ಅದಲ್ಲಿ ಬರೆದಿಲ್ವಲ್ಲ? ಅವಳು ಅವನನ್ನು ಮರುಪ್ರಶ್ನೆ ಹಾಕಿದಾಗ, ಸಾನು, ನೀನು ನನ್ನ ಶೂಸ್ ಮುಟ್ಟೋದು ನಂಗಿಷ್ಟ ಆಗಲ್ಲ ಅಂತ ಹೇಳಿದೆ. ಅವನು ಗಂಭೀರವಾಗಿ ಹೇಳಿದಾಗ, ನೀನು ನಂಗಾಗಿ ಎಷ್ಟೊಂದು ಸಹಾಯ ಮಾಡಿದ್ದೀಯಾ, ನಿನ್ನ ಕೆಲಸ ನಿನ್ನ ಪತ್ನಿಯಾದ ನಾನು ಮಾಡಿಕೊಡೋದ್ರಲ್ಲಿ ತಪ್ಪೇನಿದೆ? ನಿನ್ನ ಚಿಕ್ಕ ಪುಟ್ಟ ಕೆಲಸ ಮಾಡಿ ಅದರಲ್ಲಿ ತೃಪ್ತಿ ಪಟ್ಕೋತೀನಿ. ದಯವಿಟ್ಟು ನನ್ನ ತಡಿಬೇಡ. ನಿನ್ನ ಹೆಂಡತಿಯಾಗೋಕಂತೂ ನನ್ನ ಕೈಯಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಇನ್ಯಾವ ರೀತಿಯಲ್ಲಿ ನಿನ್ನ ಋಣ ತೀರಿಸಲಿ ಎಂದು ಬಿಟ್ಟಿದ್ದಳು. ಅವಳ ಮುಖ ಬಾಗಿತ್ತು. ಕಣ್ಣುಗಳಲ್ಲಿ ಆತಂಕ, ಭಯ, ಗೊಂದಲ ಎಣುಕುತ್ತಿತ್ತು. ತುಟಿಗಳು ನವಿರಾಗಿ ನಡುಗುತ್ತಿದ್ದವು. ಸಾನು, ನಿಂಗೆ ನನ್ನ ಕಂಡ್ರೆ ಭಯಾನ? ಅವನು ಪ್ರಶ್ನಿಸಿದಾಗ ಇಲ್ಲ ಎನ್ನುವಂತೆ ತಲೆ ಅಲ್ಲಾಡಿಸಿದಳು. ನೋಡು, ನಮ್ಮಿಬ್ಬರ ಮಧ್ಯದಲ್ಲಿ ಋಣದ ಮಾತು ಬರಬಾರ್ದು. ಗಂಡ ಅನ್ನೋ ಅಧಿಕಾರ ಪ್ರಯೋಗ ಮಾಡುವಂತಹ ನೀಚ ನಾನಲ್ಲ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಅರ್ಥ ಮಾಡಿಕೊಳ್ಳೋದು ತುಂಬ ಇಂಪಾರ್ಟೆಂಟ್. ನಾನು ಯಾವುದಕ್ಕೂ ನಿನ್ನ ಬಲವಂತ ಮಾಡಲ್ಲ ಅಂತ ಹೇಳಿದ ಮೇಲೂ ನೀನ್ಯಾಕೆ ಪಾಪ ಪ್ರಜ್ಞೆಯಿಂದ ಬಳಲ್ತೀಯಾ ಎಂದು ಕೇಳಿದ ವೇದಾಂತ್. ಅವಳ ಮುಖದಲ್ಲಿ ಮುತ್ತಿನಂತೆ ಬೆವರ ಹನಿಗಳು ಸಾಲುಗಟ್ಟಿ ನಿಂತಿದ್ದವು. ಅವನು ಅವಳ ಗಲ್ಲವನ್ನು ಹಿಡಿದೆತ್ತಿದಾಗ ಅವನ ಕೈಗೆ ಅವಳ ಕಣ್ಣುಗಳಿಂದ ಬಿಸಿ ಕಣ್ಣೀರು ಬಿದ್ದಿತ್ತು. ತನ್ನ ಬಗ್ಗೆ ಇಷ್ಟೊಂದು ಆದರ ಕಾಳಜಿ ತೋರುವ ಹುಡುಗಿ ತನ್ನ ಒಲವಿಗೇಕೆ ಸ್ಪಂದಿಸುವುದಿಲ್ಲ ಎಂಬುದು ಯಕ್ಷಪ್ರಶ್ನೆಯಾಗಿಯೇ ಉಳಿದು ಹೋಗಿತ್ತು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.